ಅನಿಲ್ ಅಂತ.
ಅನಿಲ್, ಏನ್ ಮಾಡ್ತಾ ಇದ್ದೀರಾ?
ನಾನು IAS ಓದ್ತಾ ಇದ್ದೀನಿ.
IAS? ಓ ಸೂಪರ್ ಬ್ರದರ್, ಕಂಗ್ರಾಟ್ಸ್, ಒಳ್ಳೇದಾಗ್ಲಿ. ಓಕೆ, ಕ್ರಿಕೆಟ್ ಟೈಮಲ್ಲಿ ಯೂಸ್ ಮಾಡ್ತಾರೆ, ಅದಕ್ಕೆ ಬಾಲಾನೂ ಇರುತ್ತೆ ತಲೆನೂ ಇರುತ್ತೆ. ಮೇಲೆ ಆರಿಸಿದ್ಮೇಲೆ ಬಾಲ ನಿಂದು ತಲೆ ನಂದು ಅಂತಾರೆ, ಏನದು?
ಗೊತ್ತಿಲ್ಲ.
ಕ್ರಿಕೆಟ್ ಟೈಮಲ್ಲಿ, ಸ್ಪೋರ್ಟ್ಸ್ ಟೈಮಲ್ಲಿ ಯೂಸ್ ಮಾಡ್ತಾರೆ. ನಾವು ಯೂಸ್ ಮಾಡ್ತಾ ಇದ್ವಿ ಚಿಕ್ಕ ವಯಸ್ಸಲ್ಲಿ, ನಾವು ಮಾಡಿರ್ಬೋದು ಮೋಸ್ಟ್ಲಿ, ನೀವು ಆಟ ಆಡಿರ್ತೀರ.
ಬಾಲ್.
ಅಲ್ಲ, ಬಾಲ್ಗೆ ತಲೆಯಲ್ಲೇ ಇರುತ್ತೆ ಅದು, ಬಾಲು ತಲೆನೂ ಇರುತ್ತೆ ಬಾಲನೂ ಇರುತ್ತೆ, ಅದಕ್ಕೆ ಮೇಲೆ ಹಾರಿಸ್ತೀವಿ ಅದನ್ನ.
Drone camera.
ಅಲ್ಲ,
ಗೊತ್ತಿಲ್ಲ.
ಗೊತ್ತಿಲ್ವಾ? ಏನ್ ಮಾಡ್ತಾ ಇದ್ದೀರಾ?
ಈಗ ಓದ್ತಾ BCom second sem.
BCom Second sem. Okay, ಒಳ್ಳೇದಾಗ್ಲಿ. ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಬ್ರೋ.
ಹಾಂ, ಕೇಳಿ.
ಮೇಲ್ಗಡೆ ಹಾರಿಸ್ತಾರ ಅದನ್ನ, ಆಯ್ತಾ?
ಹಾಂ,
ಅದಕ್ಕೆ ತಲೆನೂ ಇರುತ್ತೆ ಬಾಲನೂ ಇರುತ್ತೆ. ಈಗ ನಾವಿಬ್ರೇ ಸೇರಿ ಹಾರಿಸ್ತೀವಿ ಅದನ್ನ ಮೇಲ್ಗಡೆ. ಅವಾಗ ನೀವು ನನಗೆ ತಲೆ ಬೇಕು ಅಂತೀರಾ, ನಾನು ನನಗೆ ಬಾಲ ಬೇಕು ಅಂತೀನಿ. ಏನದು ಹೇಳಿ?
ಕೋತಿ.
ಆ ಅಲ್ಲ, ಏಯ್ ಅದನ್ನ ಯಾರು ಬದಾರ ಹಾರಿಸ್ತಾರೆ?
ಕೋತಿ.
ಕೋತಿನ ಯಾರು ಹಾರಿಸ್ತಾರೆ ಮೇಲೆ?
ಓಡ್ತೀವಲ್ಲ ಮೇಲೆ, ಓಡ್ತೀವಲ್ಲ
ಏ ಬಾಲನ ಯಾರು ಹಾರಿಸ್ತಾರೆ ಕೋತಿನ? ಇಲ್ಲ, ಏನ್ ಹೇಳಿ ನೋಡೋಣ. ಕ್ರಿಕೆಟ್ ಟೈಮಲ್ಲಿ ಇಷ್ಟು
ಮೇಲೆ ಹಾರ್ತೀವಿ, ಬಾಲ ಬೇಕು.
ಬಾಲ ನಂದು ತಲೆ ನಿಂದು ಅಂತ ನಾವಿಬ್ರು ಮಾತಾಡ್ಕೊಳ್ತೀವಿ.
ಹಾ, ಪಾರಿವಾಳ.
ಅಲ್ಲ, ಬಾಲ ಎಲ್ಲ ಇರುತ್ತೆ ಇದಕ್ಕೆ ಪರೊಳಗೆ. ಹೇಳಿ, ಯೋಚನೆ ಮಾಡಿ, ಸ್ವಲ್ಪ ತಲೆ ಓಡಿಸಿ ಸಿಗುತ್ತೆ.
ಇದು ಗಾಳಿಪಟ.
ಅಲ್ಲ, ತಪ್ಪು. ಗೊತ್ತಾಗ್ಲಿಲ್ವಾ? ಟ್ರೈ ಮಾಡಿ, ಯೋಚನೆ ಮಾಡಿ ಅಷ್ಟವರೆಗೂ. ಬ್ರೋ ಬನ್ನಿ, ನಿಮ್ಗೆ ನೀವ್ ಹೇಳಿ. ಏ ಬನ್ನಿ ಬ್ರೋ, ಏ ಬಾ ಬ್ರೋ, ನೀವೇನು? ಓಕೆ, ನೀವ್ ಹೇಳಿ, ನಿಮ್ಗೂ ಸೇಮ್ ಪ್ರಶ್ನೆ. ನೀವೇನ್ ಮಾಡ್ತಿದ್ರಿ? ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು Puttaswamy.
Puttaswamy. Puttaswamy ಅವ್ರು ಏನ್ ಮಾಡ್ತಾ ಇದ್ದೀರಾ?
First year BCom.
First year? Okay, ನೀವ್ ಹೇಳಿ. ಅದಕ್ಕೆ ತಲೆನೂ ಇರುತ್ತೆ ಬಾಲನೂ ಇರುತ್ತೆ, ಮೇಲ್ಗಡೆ ಆರಿಸ್ಬಿಡ್ತೀವಿ ನಾವು.
ಹಾ,
ನಾವಿಬ್ರು ಮಾತಾಡ್ಕೋತೀವಿ, ತಲೆ ನಂಗ್ ಬೇಕು ಬಾಲ ನಂಗ್ ಬೇಕು ಅಂತೀವಿ. ಏನದು? ಕ್ರಿಕೆಟ್ ಟೈಮಲ್ಲೂ ಯೂಸ್ ಮಾಡ್ತಾರೆ.
ಬಾಲ.
ಆ ಬಾಲ ಅಲ್ಲ.
ಬಾಲ್. ಮತ್ತೆ ಇನ್ನೇನು?
ಟ್ರೈ ಮಾಡಿ, ಯೋಚನೆ ಮಾಡಿ.
ನಾನು ಕ್ವಶನ್ ಕೇಳ್ಬೋದಾ?
ಕೇಳಂತ್ರಿ, ಫಸ್ಟ್ ನೀವು ಇದಕ್ಕೆ ಉತ್ತರ ಕೊಡಿ.
ಕ್ರಿಕೆಟ್ ಟೈಮಲ್ಲಿ ಯೂಸ್ ಮಾಡ್ತಾರಾ?
ಗೊತ್ತಾಗ್ಲಿಲ್ವಾ? ಹಾ, ಕ್ರಿಕೆಟ್ ಟೈಮಲ್ಲಿ ತಲೆ ನಿಂದು ಬಾಲ ನಂದು ಅಂತಾರೆ.
ಕ್ರಿಕೆಟ್.
ತಲೆ ಕೆಲಸ ಕೊಡಿ ನೋಡೋಣ, ಕೊಡಿ. ಗೊತ್ತಾಗ್ಲಿಲ್ವಾ?
4 6
ಏಯ್, ಯಾರು ಹೇಳಂಗಿಲ್ಲ, ಗೊತ್ತಿದ್ರೆ ಯಾರು
ಫೋರ್.
ಗೊತ್ತಿದ್ರೆ ಸುಮ್ಮನಿರೋ.
ಹೇಳಂಗಿಲ್ಲ, ಸುಮ್ಮನೆ ಆಯ್ತಾ?
ಇಲ್ಲ, ಗೊತ್ತಾಯ್ತಲ್ಲ.
ಇಲ್ವಾ? ಗೊತ್ತಲ್ಲ. ಏ ಸರಿ, ಆನ್ಸರ್ ಹೇಳ್ತೀನಿ ರೀ. ಬನ್ನಿ ಬ್ರೋ, ನೀವ್ ಹೇಳಿ, ನಿಮ್ಮ ಹೆಸರು ಹೇಳಿ.
Shivakumar bro.
ಬನ್ನಿ, ಆನ್ಸರ್ ಹೇಳ್ತೀನಿ ಬನ್ನಿ. ಹಾ, ಏನ್ ಮಾಡ್ತಾ ಇದ್ದೀರಾ?
Shivakumar, first year BCom.
First year BCom.
ಹಾಂ.
ಓಕೆ, ನೀವು ಹೇಳಿ. ಮೇಲ್ಗಡೆ ಹಾರಿಸ್ತೀವಿ ಅದನ್ನ, ತಲೆನೂ ಇರುತ್ತೆ ಬಾಲನೂ ಇರುತ್ತೆ ಅದಕ್ಕೆ.
ಊರಲ್ಲಿ ದೊಡ್ಡೋಳು, ಬಿಂಗೆ ಎತ್ಕೊಂಡು ನಿಂತವಳೆ.
ಹಾ, ಊರಲ್ಲಿ ದೊಡ್ಡವಳು ಬಿಂದಿಗೆ ಎತ್ಕೊಂಡು ನಿಂತವಳ.
ಹಾ ಹಾ,
ಊರಲ್ಲಿ ದೊಡ್ಡವಳು ಬಿಂದಿಗೆ ಎತ್ಕೊಂಡು ನಿಂತವಳು, ಊರಲ್ಲಿ ಮಾತ್ರ.
ಊರಲ್ಲಿ ದೊಡ್ಡೋಳು ಎಲ್ಲರಿಗಿಂತ, ಬಿಂಗೆ ಎತ್ಕೊಂಡು ನಿಂತವಳೆ.
ಹಾ ಹಾ, ಒಟ್ಟ
ನೋಡೋಣ ಹೇಳಿ, ತಲೆ ಓಡಿಸ್ತೀವಿ ಇವಾಗ.
ಊರಲ್ಲಿ ದೊಡ್ಡವಳು ಬಿಂದಿಗೆ ಎತ್ಕೊಂಡು ನಿಂತವಳೆ.
ಹಾ ಹಾ,
ಊರಲ್ಲಿ ದೊಡ್ಡವಳು ಬಿಂದಿಗೆ ಎತ್ಕೊಂಡು ನಿಂತವಳೆ.
ಬಿಂಗೆ ಎತ್ಕೊಂಡು ನಿಂತವಳೆ. ಹಾ,
ಬಿಂದಿಗೆ ಎತ್ಕೊಂಡು ಯಾಕೆ ನಿಂದಿರ್ತಾಳೆ ಅವಳು? ನೀರಾ?
ಹತ್ತತ್ರ ಇದ್ದೀರಾ ಹೇಳಿ ನೋಡೋಣ.
ಬಾವಿ, ಬಾವಿನಾ?
ಹಾ ಹಾ, ಇನ್ನ ಹತ್ತತ್ರ ಇದ್ದೀರಾ.
ಹೌದಾ?
ಹಾ ಹೇಳಿ,
ನೀರು ಬಾವಿ ಆಯ್ತು. ಏನಪ್ಪ ಅಂತದು?
ಗೊತ್ತಿಲ್ವಾ?
ಇಲ್ಲ, ಏನದು?
ತೆಂಗಿನ ಮರ.
ಅದಂಗೆ ನೀರ್ ಅದೆಲ್ಲ ಊರಲ್ಲಿ ಇರುತ್ತಾ?
ಊರಲ್ಲಿ ದೊಡ್ಡೋಳು, ತೆಂಗಿನ.
ಏ, ಹಳ್ಳಿಲ್ ತಾನೆ.
ಎಳ್ನೀರಾ?
ಹಾ, ತೆಂಗಿನ ಮರ.
ಓಕೆ, ಸೂಪರ್, ಟ್ರೈ ಮಾಡೋಣ. Thank you. ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ವಿನಯ್ ಗೌಡ ಅಂತ. ನಾನೀಗ MBA ಮಾಡ್ತಾ ಇದ್ದೀನಿ.
ಹೌದಾ? ಓಕೆ ಬ್ರದರ್, ನಿಮ್ಗೊಂದು ಪ್ರಶ್ನೆ. ಕ್ರಿಕೆಟ್ ಟೈಮಲ್ಲಿ ಮೇಲ್ ಹಾರಿಸ್ತಾರೆ, ಅದಕ್ಕೆ ಬಾಲಾನೂ ಇರುತ್ತೆ ತಲೆನೂ ಇರುತ್ತೆ. ಏನ್ ಹೇಳಿ? ತಲೆನೂ ಇರುತ್ತೆ ಬಾಲಾನೂ ಇರುತ್ತೆ, ಅದಕ್ಕೆ
ಕ್ರಿಕೆಟ್ ಟೈಮಲ್ಲಿ ಮೇಲಾಡಿಸ್ತಾರೆ.
ಮೇಲ್ ಹಾರಿಸ್ತಾರೆ ಅದನ್ನ. ಕ್ರಿಕೆಟ್ ಟೈಮ್ ಅಂತಲ್ಲ, ನಾವು ಹಾರಿಸಿರ್ತೀವಿ ಚಿಕ್ಕ ವಯಸ್ಸಲ್ಲಿ. ಬಾಲಾನೂ ಇರುತ್ತೆ ತಲೆನೂ ಇರುತ್ತೆ, ಅದಕ್ಕೆ ನಾವು ಹಾರಿಸ್ತೀವಿ.
ಹಾಂ,
ನಾವಿಬ್ರು ಮಾತಾಡ್ಕೋತೀವಿ, ತಲೆ ನಿನ್ಗೆ ಬಾಲ ನನ್ಗೆ ಅಂತ.
ತಲೆ ನಿನ್ಗೆ ಬಾಲ ನನ್ಗೆ. ಏನು?
ಗೊತ್ತಾಗ್ಲಿಲ್ವಾ? ಟ್ರೈ ಮಾಡಿ.
ಇಲ್ಲ ಸರ್. ತಲೆ ನಿನ್ಗೆ ಬಾಲ ನಿನ್ಗೆ.
ಹಾ, ಬಾಲ ನನ್ಗೆ ಅಂತೀವಿ, ಹಾರಿಸ್ಬಿಟ್ಟು ಅದನ್ನ.
ಬಾಲ.
ತಲೆ ನಿನಗೆ ಬಾಲ ನನ್ಗೆ ಅಂತ. ನಾವಿಬ್ರೊಳಗೆ ಏನ್ ಬೇಕಾದ್ರೆ ಮಾಡ್ಕೋತೀವಿ. ನೀವು ಬಾಲ ಅನ್ಬೋದು, ಇಲ್ಲ ನಾನ್ ತಲೆ ಅನ್ಬೋದು. ಈಸಿಯಾಗಿ ಕೊಟ್ಬಿಟ್ಟಿದೀನಿ. ಹೇಳಿ, ಏನ್ ಹೇಳಿ?
ಬಾಲ್.
ಅಲ್ಲ,
ತಲೆ ನಿನ್ಗೆ ಬಾಲ ನನ್ಗೆ.
ನಂಗೆ ಅಂತೀವಿ. ಕ್ರಿಕೆಟ್ ಅಲ್ಲಿ ಯೂಸ್ ಮಾಡ್ತೀವಿ.
ಹೌದಾ?
ಕ್ರಿಕೆಟ್ ಸ್ಟಾರ್ಟ್ ಆಗಕ್ಕೆ ಮುಂಚೆ ಅಷ್ಟು ಕ್ಯೂ ಕೊಟ್ಬಿಟ್ಟಿದ್ದೀನಿ.
ಆ್ಯಟ್ ಆ್ಯಟ್.
ಆ ಹ್ಯಾಟಾ? ಏ ಅಲ್ಲ, ಗೊತ್ತಿಲ್ವಾ?
ಇಲ್ಲ ಸರ್, ಗೊತ್ತಾಗ್ತಿಲ್ಲ.